ಚಿಕ್ಕ ಚಿಕ್ಕ ಮಕ್ಕಳಿಗೆ ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಮಕ್ಕಳನ್ನೆಲ್ಲ ಪೈಲ್ಸ್ ಆಗಿದೆ, ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಟಾಯ್ಲೆಟ್ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ, ನೋವಾಗ್ತದೆ, ಕೂತ್ಕೊಳ್ತಾನೆ ಇಲ್ಲ, ಈ ರೀತಿ ಎಲ್ಲ ಹೇಳಿಬಿಟ್ಟು ಮೂಲವ್ಯಾಧಿ ಆಗಿದೆ ಅಂಥೇಳಿ ಪಾಲಕರು, ತಂದೆ ತಾಯಿಗಳು ಕರ್ಕೊಂಡು ಬರ್ತಾ ಇದ್ದಾರೆ ಮಕ್ಕಳನ್ನ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಪೈಲ್ಸ್ ಮೂಲವ್ಯಾಧಿ ಅಂದರೆ ಎಷ್ಟರ ಮಟ್ಟಿಗೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ ಹಾಳಾಗಿದೆ ಅಂತ ನಾವು ಗಮನಿಸ್ಬೋದು. ಈ ಚಿಕ್ಕ ಮಕ್ಕಳಿಗೆ ಈಗಲೇ ಪೈಲ್ಸು ಮೂಲವ್ಯಾಧಿ ಅಂತ ಹೇಳಿದ್ರೆ ಮುಂದೆ ಏನೇನು ಕಾಯಿಲೆಗಳು ಬರ್ಬೋದು ಅಂತ ವಿಚಾರ ಮಾಡಬೇಕಿಲ್ಲ. ಸೊ ಟ್ರೀಟ್ಮೆಂಟ್ ಅಂತೂ ಟ್ರೀಟ್ಮೆಂಟ್ ಪಾರ್ಟು ಡಾಕ್ಟರ್ಸ್ ಕಡೆಯಿಂದ ಸಿಗತ್ತೆ. ಬಟ್ ಜೀವನ ಶೈಲಿಯನ್ನು, ಸರಿಯಾದ ಜೀವನ ಶೈಲಿ, ಸರಿಯಾದ ಆಹಾರ ಪದ್ಧತಿಯನ್ನು ಮಕ್ಕಳಿಗೆ ತಂದೆ ತಾಯಿಗಳು ಹೇಳಿಕೊಟ್ರೆ ಈ ಕಾಯಿಲೆಗಳನ್ನೆಲ್ಲ ಸಣ್ಣ ಮಟ್ಟದಲ್ಲೇ ನಾವು ಹೊಸಿಗೆ ಹಾಕಬಹುದು. ಇಲ್ಲ ಅಂದರೆ ಏನಾಗ್ತದೆ, ಮುಂದೆ ಬೇರೆ ಬೇರೆ ಕಾಯಿಲೆಗಳು ಜಾಯ್ನ್ ಆಗ್ತವೆ. ಈವನ್ ಅಸ್ತಮಾ ಕೂಡ ಬರ್ಬೋದು, ರೆಸ್ಪಿರೇಟರಿ ಡಿಸಾರ್ಡರ್ ಬರ್ತಿರ್ತವೆ, ಅಲರ್ಜಿ ಆಗಿದೆ ಮಕ್ಕಳಿಗೆ ಅಂತೇಳಿ ಕರ್ಕೊಂಡು ಬರ್ತಾನೆ ಇರ್ತಾರೆ. ಸೊ ಇದಕ್ಕೆಲ್ಲ ಕಾರಣ ಯಾರು? ಜಂಕ್ ಫುಡ್ ಕೊಡ್ತಾ ಇರೋರು ಯಾರು? ತಂದೆ ತಾಯಿಗಳು, ರಿಲೇಟಿವ್ಸು ಚಾಕ್ಲೇಟ್ಸ್ ತಂದು ತಂದು ಕೊಡ್ತಿರ್ತಾರೆ. ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಜಾಸ್ತಿ ಮಕ್ಕಳ ಮೇಲೆ ಓದಿ ಓದಿ ಅಂತ ಪ್ರೆಷರ್ ಹಾಕಬಾರ್ದು. ಓದ್ಲಿಕ್ಕೆ ಒಂದು ಟೈಮ್ ಕೊಡಬೇಕು, ಆಟ ಆಡ್ಲಿಕ್ಕೆ ಒಂದು ಟೈಮ್ ಕೊಡಬೇಕು, ಎಕ್ಸ್ಟರ್ನಲ್ ಆ್ಯಕ್ಟಿವಿಟೀಸ್ ಮಾಡ್ಲಿಕ್ಕೆ ಬಿಡಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ಮೊಬೈಲನ್ನು ಆದಷ್ಟು ಕೊಡಬಾರ್ದು. ಮೊಬೈಲ್ ನೋಡ್ತಾ, ಟಿ ವಿ ನೋಡ್ತಾ ಮಕ್ಕಳಿಗೆ ಊಟ ಮಾಡಿಸ್ತಾರೆ. ಇದೆಲ್ಲ ಮಾಡೋದ್ರಿಂದ ಮೂಲವ್ಯಾಧಿನೂ ಬರ್ತದೆ, ಅಸ್ತಮಾನೂ ಬರ್ತದೆ, ಅಲರ್ಜಿ ಕಾಯಿಲೆಗಳನ್ನು ಬರ್ತದೆ, ಸ್ಕಿನ್ ಡಿಸೀಸಸ್ಸು ಬರ್ತದೆ, ಭಾಳಷ್ಟು ಕಾಯಿಲೆಗಳೆಲ್ಲ ಬರ್ತವೆ. ಸೊ ಇದಕ್ಕೆಲ್ಲ ಪರಿಹಾರ ಸರಿಯಾದ ಆಯುರ್ವೇದ ಪದ್ಧತಿಯಲ್ಲಿ ಹೇಳಿರುವಂಥ ಆಹಾರ ಶೈಲಿ ಮತ್ತು ಜೀವನ ಶೈಲಿಯನ್ನು ಮಕ್ಕಳಿಗೆ ಹೇಳಿಕೊಡೋದು.